ಕೈ ತಪ್ಪಿದರೆ ಕೈಲಾಸ ಎಂಬ ಗಾದೆಯಂತೆ ಕಳೆದುಕೊಂಡ ವಸ್ತುಗಳು ಮರಳಿ ಸಿಗುವುದು ಬಹಳ ಅಪರೂಪ. ಆದರೆ ನಿವೃತ್ತ ಎಎಸ್ಐ ಒಬ್ಬರು ರೈಲಿನಲ್ಲಿ ಕಳೆದುಕೊಂಡ ಪರ್ಸನ್ನ ನಿವೃತ್ತ ಮುಖ್ಯ ಶಿಕ್ಷಕರೊಬ್ಬರು ಮರಳಿಸುವ ಮೂಲಕ ಪ್ರಾಮಾಣಿಕತೆ ಮೆರೆದಿದ್ದಾರೆ.
ಕಾರವಾರ ಮೂಲದ ನಿವೃತ್ತ ಎಎಸ್ಐ ಮಧುಕರ್ ಶಂಕರ್ ಮಹಾಲೆ ಎಂಬುವವರು ತಮ್ಮ ಪತ್ನಿಗೆ ಆರೋಗ್ಯ ಸಮಸ್ಯೆ ಇದ್ದ ಕಾರಣ ಮಂಗಳೂರು ಆಸ್ಪತ್ರೆಗೆ ಆಗಸ್ಟ್ 8ಕ್ಕೆ ತೆರಳಿದ್ರು. ಮರಳಿ ಬರುವಾಗ ಮಂಗಳೂರು ಗೋವಾ ರೈಲ್ವೆಯಲ್ಲಿ ಪ್ರಯಾಣಿಸಿದ್ರು. ವಾಪಸ್ ಮನೆಗೆ ಬಂದಾಗ ಪರ್ಸ್ ಕಳೆದು ಹೋಗಿರುವುದು ಗಮನಕ್ಕೆ ಬಂದಿದೆ. ಸಾವಿರಾರು ರೂಪಾಯಿ ಹಣದ ಜೊತೆಗೆ ATM, Aadhaar card, driving licence ಸೇರಿದಂತೆ ಕೆಲ ಮಹತ್ವದ ದಾಖಲೆಗಳು ಸಹ ಈ ಪರ್ಸ್ನಲ್ಲಿತ್ತು. ಹಾಗಾಗಿ ಪರ್ಸ್ ಕಳೆದು ಹೋಗಿದ್ದಕ್ಕೆ ಬೇಸರದಲ್ಲಿದ್ದರು. ಆದರೆ ಗುರುವಾರ ರಾತ್ರಿ ಸುಮಾರಿಗೆ ಅವರ ಮೊಬೈಲ್ ನಂಬರ್ಗೆ ಕರೆ ಮಾಡಿದ ವ್ಯಕ್ತಿಯೋರ್ವರು, ನೀವು ಪರ್ಸ್ ಕಳೆದುಕೊಂಡಿದ್ದೀರಾ ಎಂದು ಕೇಳಿದ್ದಾರೆ. ಅದಕ್ಕೆ ಮಧುಕರ್ ಅವರು, ಹೌದು, ರೈಲಿನಲ್ಲಿಯೇ ಮಿಸ್ ಆಗಿದೆ ಎಂದಾಗ ತಮಗೆ ರೈಲಿನ ಶೌಚಾಲಯದ ಬಳಿ ಸಿಕ್ಕಿರುವ ಬಗ್ಗೆ ಕುಮಟಾ ಅಘನಾಶಿನಿ ಮೂಲದ ನಿವೃತ್ತ ಮುಖ್ಯ ಶಿಕ್ಷಕ ಸುಕ್ರುದೇವುಗೌಡ ಮಾಹಿತಿ ನೀಡಿದ್ದಾರೆ. ಹಾಗಾಗಿ ಶುಕ್ರವಾರ ಕುಮಟಾ ಬಸ್ ನಿಲ್ದಾಣಕ್ಕೆ ಆಗಮಿಸಿದ ಮಧುಕರ್ ಅವರಿಗೆ ಸುಕ್ರುಗೌಡರು ತಮಗೆ ಸಿಕ್ಕ ಪರ್ಸನ್ನ ವಾಪಸ್ ನೀಡುವ ಮೂಲಕ ಪ್ರಾಮಾಣಿಕತೆ ಮೆರೆದಿದ್ದಾರೆ. ಸುಕ್ರು ಅವರ ಪ್ರಾಮಾಣಿಕತೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಸುಧಾಕರ್ ಅವರು ಖುಷಿಯಿಂದ ಅವರಿಗೆ ಶುಭವಾಗಲಿ ಎಂದು ಹಾರೈಸಿದ್ದಾರೆ. ಅಲ್ಲದೆ ಸುಕ್ರುಗೌಡರ ಪ್ರಾಮಾಣಿಕತನದ ಬಗ್ಗೆ ಸಾರ್ವಜನಿಕರು ಕೂಡ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಒಬ್ಬ ನಿವೃತ್ತ ಶಿಕ್ಷಕ. ನನ್ನ ಊರು ಕುಮಟಾ ತಾಲೂಕು ಅಘನಾಶಿ ಗ್ರಾಮ. ನಾನು ಮಡಿಕೇರಿಯಿಂದ ಕುಮಟಾಗೆ ಬರಬೇಕಿತ್ತು. ಮಡಿಕೇರಿಯಿಂದ ಮಂಗಳೂರಿಗೆ ಬಸ್ಸಲ್ಲಿ ಬಂದು, ಮಂಗಳೂರಿಂದ ಲೋಕಮಾನ್ಯ ತಿಲಕ್ 12:45 ಟ್ರೈನ್ಗೆ ಹೋಗ್ಬೇಕಿತ್ತು. ಬಂದೆ, ಅಲ್ಲಿಗೆ ಬಂದು ವಾಶ್ರೂಮ್ ಹೋದೆ. ವಾಶ್ರೂಮ್ ನಾನು ಕೆಲಸ ಮುಗಿದು ನೋಡುವಾಗ ಕಿಟಕಿಯಲ್ಲಿ ಒಂದು ಪರ್ಸ್ ಇತ್ತು. ಆ ಪರ್ಸನ್ನು ತಗೊಂಡೆ ನಾನು. ತಗೊಂಡಾದ್ಮೇಲೆ ಅಲ್ಲಿ ಅಕ್ಕಪಕ್ಕ ನೋಡಿದೆ, ಯಾರು ಕಂಡಿಲ್ಲ. ಸೀದಾ ಊರಿಗೆ ಬಂದೆ. ಊರಿಗೆ ಬಂದಾದ್ಮೇಲೆ ಸಂಜೆ ನಾನು ಏನು ಮಾಡಿದೆ, ಅದನ್ನು ಓಪನ್ ಮಾಡಿದಾಗ ನನಗೆ ಇವರ ಒಂದು ಪೂರ್ಣವಾದಂಥ ವಿಳಾಸ ಮತ್ತು ಮೊಬೈಲ್ ನಂಬರ್ ಸಿಕ್ತು. ಸೊ ಫೋನ್ ಕಾಂಟ್ಯಾಕ್ಟ್ ಇಲ್ಲಾಂದ್ರೆ ಬೈ ಪೋಸ್ಟ್ ಅಂತ ಕಳ್ಸೋಣ ಅಂದ್ಕೊಂಡಿದ್ದೆ. ಫೋನ್ ನಂಬರ್ ಕಾಂಟ್ಯಾಕ್ಟ್ ಆದೆ, ಇವರು ಮಾತಾಡಿದ್ರು. ಅವ್ರಿಗೆಲ್ಲ ವಿಷಯ ಹೇಳಿದೆ. ಈ ಥರ ನಾನು ಮಡಿಕೇರಿಯಿಂದ ಕುಮಟಾ ಬರೋ, ಇದು ಮಂಗಳೂರಿಂದ ಕುಮಟಾ ಬರೋ ಸಿಕ್ತು ಅಂತ ಹೇಳಿದೆ. ಸೊ ಆಮೇಲೆ ಅವರೆಲ್ಲ thanks ಎಲ್ಲ ಹೇಳಿದ್ರು ನನಗೆ. ನಾಳೆ ಬೆಳಗ್ಗೆ ಬನ್ನಿ ನೀವು, ಅದನ್ನು ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀನಿ ಅಂತ ಹೇಳಿದೆ. ಅವ್ರು ನಾಳೆ 11 ಗಂಟೆಗೆ ಕುಮಟಾಗೆ ಬರ್ತೀನಿ ಅಂತ ಹೇಳಿದ್ರು. ಸರಿ, ನಾವು ಕುಮಟಕ್ಕೆ ಬಂದಿದ್ದೀವಿ. ಕುಮಟಾ ಬಸ್ ಸ್ಟ್ಯಾಂಡ್ ಬಂದು ಅವರು ಏನು ಕಳ್ಕೊಂಡಂಥ ಪರ್ಸು ಮತ್ತು ಅದರಲ್ಲಿರ್ತಕ್ಕಂಥ ಅಮೂಲ್ಯವಾದ ದಾಖಲೆಗಳು, ಎಲ್ಲ ರೀತಿಯ ಕಾರ್ಡ್ಗಳಿದ್ವು. PAN card, Aadhaar card, ATM card ಎಲ್ಲವೂ ಇದ್ವು. ಮತ್ತು ಅದರ ಜೊತೆಗೆ ಸಾವಿರಾರು ರೂಪಾಯಿ ಸಹಿತ ಇತ್ತು. ಅದನ್ನು ಸಹಿತ ಅವ್ರಿಗೆ ಇವತ್ತನ್ನು ಕುಮಟಾ ಬಸ್ ಸ್ಟ್ಯಾಂಡ್ ಬಂದು ಅದನ್ನು ಅವ್ರಿಗೆ ನಾನು ಹ್ಯಾಂಡ್ ಓವರ್ ಮಾಡ್ತಾ ಇದ್ದೇನೆ.
ನಾನು ಮಂಗಳೂರಿಂದ ಟ್ರೈನ್ ಮೇಲೆ ಬರುವಾಗ ನನ್ನ ಪರ್ಸ್ ಕಳೆದು ಹೋಗಿತ್ತು. ಅದು ನನಗೆ ಕುಮಟಾದಲ್ಲಿ ಒಬ್ಬರು ಫೋನ್ ಮಾಡಿ ನನಗೆ ತಿಳಿಸಿ ಸಿಕ್ಕಿದೆ ಅಂತ ಹೇಳಿಕೊಂಡು ಅದನ್ನು ನನಗೆ ಬರಲಿಕ್ಕೆ ಹೇಳಿದರು ಕುಮಟಾ ಬಸ್ ಸ್ಟ್ಯಾಂಡಲ್ಲಿ. ಅದು ಎಲ್ಲ ಡಾಕ್ಯುಮೆಂಟ್ಸ್ ಕೇಳಿ ವಿಚಾರಿಸಿದರು. ನಾನು ಹೇಳಿದೆ ಇಂಥ ಇಂಥ ಡಾಕ್ಯುಮೆಂಟ್ಸ್ ಇದೆ ಅಂತ. ಆವಾಗ ಅವರು ಸರಿ, ಫೋನ್ ನಾಳೆ ಬೆಳಿಗ್ಗೆ ಬರಲಿ ಅಂತ ಹೇಳಿದರು. ನಾನು ಬಂದೆ. ಇಲ್ಲಿ ಬಂದು ಬಸ್ ಸ್ಟ್ಯಾಂಡಲ್ಲಿ ಇಲ್ಲ ಅಂತ ಹೇಳಿದ್ರು. ಈಗ ನನಗೆ ಬಸ್ ಸ್ಟ್ಯಾಂಡ್ನಲ್ಲಿ ಬಂದ್ಕೊಂಡು ನನಗೆ ಎಲ್ಲ ಡಾಕ್ಯುಮೆಂಟ್ಸ್ ಮತ್ತು ಕಾಗದ ಪತ್ರವನ್ನು ಪರ್ಸ್ ಸಮೇತ ಕೊಟ್ಟಿರುತ್ತಾರೆ. ಅವರಿಗೆ ಧನ್ಯವಾದಗಳು.
Canara Plus News, Kumta.